ನೀನು ಈ ಚುನಾವಣೆಗೆ ಮನೆಯಲ್ಲೇ ಇರುವಂತ ಹೇಳಿದ್ರು ಸತ್ಯ ಅದು. ಅಂದರೆ ಇವರು ಅವ್ರು ಹೇಳಿರೋ ಅರ್ಥ ಏನು ಅಂದರೆ, ಈ ಚುನಾವಣೆಗೆ ಸುಮ್ಮನೆ ಇದ್ಬಿಡು, ಮುಂದೆ ಇನ್ನೂ ಒಳ್ಳೆಯ ಕಾಲ ಬರ್ತಾ ಇದೆ, ನಾಳೆ ಬೆಳಗ್ಗೆ ನೀವೇ ನನ್ನ ಕೊಳ್ಳುವಂಥ ಕರೆನ್ಸಿ ನಮ್ಮ ಇಂಡಿಯಾದಲ್ಲಿ ಇಲ್ಲ, ಆದ್ದರಿಂದ ನಾನು ಯಾವುದೇ ಕಾರಣಕ್ಕೂ ಪಕ್ಷಾಂತರ ಮಾಡೋದಿಲ್ಲ ಅಂತ ಹೇಳಿದವರು ಇವತ್ತು ಯಾಕೆ ಹೋಗಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ನನ್ನ ಮೇಲೆ ಅಷ್ಟು ಗೌರವ, ನಾನು ಅವ್ರ ಸಂಬಂಧ ತಂದೆ ಮಗನ ಸಂಬಂಧ, ರಾಜಕೀಯದಲ್ಲಿ ಮಾತ್ರ ಅವ್ರ ಮಾತು ಕೇಳಲಿಲ್ಲ. ದಯವಿಟ್ಟು ಅವರು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ, ಅವ್ರನ್ನ ಕ್ಷಮೆ ಕೋರ್ತೀನಿ. ಯಾಕಂದರೆ ಮೋದಿಯವ್ರ ಜೊತೆಗೆ ಹೋಗಿದ್ರಿಂದ ಇವತ್ತು ನಮ್ಮ ಪಕ್ಷ ಉಳಿದಿದೆ, ಇಲ್ಲಾಂದರೆ ನಮ್ಮ ಪಕ್ಷ ನಿರ್ನಾಮ ಆಗೋಗ್ತಾ ಇತ್ತು. ಈಗ ನಮ್ಮ ತಾಲೂಕಲ್ಲಿ ನಮ್ಮ ನಾಯಕರು ಹೋಗಿದ್ದಾರೆ, ಕಾರ್ಯಕರ್ತರು ಮತ್ತು ಮತದಾರರು ಹಾಗೇ ಇದೆ.
ಸರ್, ಈಗ JDS ಪಕ್ಷದ ಹಲವಾರು ನಾಯಕರು, ಪ್ರಮುಖವಾಗಿ ಮಾಜಿ ಶಾಸಕರಾದಂಥ KP ಬಚ್ಚೇಗೌಡರು ಸೇರಿದಂತೆ ಹಲವಾರು ಜನ ಇವತ್ತು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಿದ್ದಾರೆ. ತಾವು ಪಕ್ಷದ ಮುಖಂಡರಾಗಿ ನಿಮ್ಮ ನಿರ್ಣಯ ಏನು, ನಿಮ್ಮ ನಿರ್ಧಾರ ಏನು? ಇಲ್ಲಿ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕೆ ಯಾವ ರೀತಿ ಒಂದು ಇದು ರೂಪುರೇಷೆಗಳನ್ನ ಹಾಕೊಂಡಿದ್ದಾರೆ ಪಕ್ಷದಿಂದ ಅಂತ?
ನಮ್ಮ ನಾಯಕರಾದಂಥ ಬಚ್ಚೇಗೌಡಣ್ಣವರು ಈ ದಿನ ಕಾಂಗ್ರೆಸ್ ಪಕ್ಷ ಸೇರ್ತಾ ಇದ್ದಾರೆ ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ಸ್ನೇಹಿತರು ಹೋಗಿ ಸೇರ್ತಾ ಇದ್ದಾರೆ. ನಾವು ಸಾಕಷ್ಟು ಒಂದು ಪ್ರಯತ್ನ ಮಾಡಿದ್ವಿ, ಏನು ನಾವು ಜಾತ್ಯತೀತ ಜನತಾ ದಳದಲ್ಲಿ JDS ಅಲ್ಲಿ ಉಳ್ಕೊಳ್ಳೋಣ ಅಂತ, ಆದರೆ ಅದಕ್ಕೆ ಅವಕಾಶ ಆಗಲಿಲ್ಲ. ಅದರಿಂದ ಅಣ್ಣನೂ ನನಗೂ ಹೇಳಿದ್ರು, ರೆಡ್ಡಿ ನಾನು ಹೋಗೋ ತೀರ್ಮಾನ ಮಾಡಿದ್ದೀನಿ ಅಂತ. ನಾನು ಇಲ್ಲಣ್ಣ, ನಾನು JDS ಅಲ್ಲಿ ಉಳ್ಕೊತೀನಿ ಅಂದಾಗ ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿನಪ್ಪ ಅಂತ ಹೇಳಿದ್ರು. ಇಲ್ಲಿ ಯಾಕೆ ಅಂತಂದರೆ ಇವತ್ತು ಕಷ್ಟ ಕಾಲದಲ್ಲಿದೆ ನಮ್ಮ ಪಕ್ಷ. ಕುಮಾರಣ್ಣವ್ರಿಗೆ ಒಂದು ಹೃದಯ ಶಸ್ತ್ರಚಿಕಿತ್ಸೆ ಆಗಿದೆ. ಇಂಥ ಸಮಯದಲ್ಲಿ ಅವ್ನು ಬಿಟ್ಟು ಹೋಗೋ ಸೂಕ್ತ ಅಲ್ಲ. ನಾವು ಯಾಕಂತಂದರೆ ಮುಂದೆ ಈಗ ಇದುವರೆಗೂ ನಮಗೆ ವನವಾಸ ಇತ್ತು, ನಮಗೆ ಇದುವರೆಗೂ ಕಷ್ಟಕಾಲ ಇತ್ತು. ಇಲ್ಲಿಂದ ಯಾಕೆಂದರೆ ಮೋದಿಯವ್ರ ಜೊತೆಗೆ ಹೋಗಿದ್ರಿಂದ ಇವತ್ತು ನಮ್ಮ ಪಕ್ಷ ಉಳಿದಿದೆ, ಇಲ್ಲಾಂದರೆ ನಮ್ಮ ಪಕ್ಷ ನಿರ್ನಾಮ ಆಗೋಗ್ತಾ ಇತ್ತು, ಛಿದ್ರ ಆಗೋತಾ ಇತ್ತು. ಯಾಕೆಂದರೆ ಒಂದಷ್ಟು ಜನ ಕಾಂಗ್ರೆಸ್ಗೆ, ಒಂದಷ್ಟು ಜನ BJP ಕೊಟ್ಟೋಗೋ ನಮ್ಮ ಶಾಸಕರು 19 ಜನ ಇದ್ದಾರೆ. ಇವತ್ತು NDA ಹೋಗಿದ್ರಿಂದ ನಮಗೆ ಒಂದು ಬಲ ಸಿಕ್ಕಿದೆ. ನಾವು ಅದರಿಂದ ನಾವು ಅವ್ರಿಗೆ ಗೌರವ ಕೊಟ್ಟು ನಮ್ಮ ಕುಮಾರಣ್ಣವರು ಏನು ಹೇಳ್ತಾರೆ ಅದರ ಪ್ರಕಾರ ನಡಿಬೇಕು ಅಂತ ನಮ್ಮ ಆಸೆ. ಈಗ ನಮ್ಮ ತಾಲೂಕಲ್ಲಿ ನಮ್ಮ ನಾಯಕರು ಹೋಗಿದ್ದಾರೆ, ಕಾರ್ಯಕರ್ತರು ಮತ್ತು ಮತದಾರರು ಹಾಗೇ ಇದೆ. ಅವ್ರ ಮತದಾರ ಯಾರೂ ಕಾಂಗ್ರೆಸ್ ವೋಟ್ ಮಾಡೋದಿಲ್ಲ, ಜಾತ್ಯತೀತ ಜನತಾ ದಳಕ್ಕೆ ವೋಟ್ ಮಾಡ್ತಾರೆ. ಜಾತ್ಯತೀತ ಜನತಾ ದಳದ ಪರವಾಗಿ ನಿಂತಿರೋರು ನಮ್ಮ ಡಾಕ್ಟರ್ ಸುಧಾಕರ್ ಅವರು. ಸುಧಾಕರ್ ಅವ್ರಿಗೆ ನಾವು ಪ್ರಾಮಾಣಿಕವಾಗಿ ನಮ್ಮ ಪಕ್ಷದ ಮತ ಕೊಡಿಸ್ತೀವಿ.
ದೇವೇಗೌಡರ ಮಾತಿಗೆ ಒಂದು ಬೇಜಾರಾಗಿ ಪಕ್ಷದಿಂದ ಹೊರಗಡೆ ಬರ್ತೀನಿ ಅನ್ನೋ ಮಾತನ್ನ KP Bachegowda ಇರುವಂತದ್ದು.
ಅದು ಅಣ್ಣ ಅವರು ಹೇಳಿದ್ರು 100ಕ್ಕೆ 100 ಸತ್ಯ. ಅದು ಸಂದರ್ಭ ಹೇಗೆ ಬಂತು ಅಂದರೆ, ಇವರು ಮೊದಲಿಂದ ಹೇಳ್ತಾ ಇದ್ರು, ನಾನು ಡಾಕ್ಟರ್ ಸುಧಾಕರ್ ಅವ್ರು ಮಾಡೋದಿಲ್ಲ, ಯಾಕೆಂದರೆ ನಾನು ವಿಧಾನಸಭೆ ಚುನಾವಣೆ 3 ಚುನಾವಣೆಯಲ್ಲಿ ನನಗೂ ಅವ್ರಿಗೆ ವಿರುದ್ಧವಾಗಿ ನಾವು ಮತ ಕೇಳಿದ್ದೀವಿ, ನಾವು ಅವರು ಇದು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ನಾವು ನಮ್ಮ ಪ್ರಧಾನಮಂತ್ರಿಗೆ, ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಏನು ಹೇಳಿದ್ರು ಅಂದರೆ, NDA ನಾನು ಮಾತು ಕೊಟ್ಟು ಬಂದಿದ್ದೀನಿ, ನಮ್ಮ ಪಕ್ಷದ ಒಂದು ಮತನೂ ಬೇರೆ ಕಡೆ ಹೋಗದಿದ್ದಂಗೆ, ನಮ್ಮ ಯಾರು ನಾಯಕರು ಬೇರೆ ಕಡೆ ಹೋಗದಿದ್ದಂಗೆ ನಮ್ಮ ಪಕ್ಷದಲ್ಲಿ ಉಳಿಸ್ಕೊತೀನಿ ಅಂತ ಹೇಳಿ ಬಂದಿದ್ದೀನಿ. ನೀನು ಅದರಿಂದ ದಯವಿಟ್ಟು ನೀನು ಈ ಸಾರಿ ಏನು ನಮ್ಮ ಮೈತ್ರಿ ಧರ್ಮ ಪಾಲನೆ ಮಾಡಬೇಕು ಅಂತ ಹೇಳಿದಾಗ, ನಾನು ಯಾವುದೇ ರೀತಿ ನಾನು ಮಾಡೋದಿಲ್ಲಣ್ಣ ನಮ್ಮ ಈ ಚಿಕ್ಕಬಳ್ಳಾಪುರ ಅಭ್ಯರ್ಥಿಗೆ ಅಂತ ಹೇಳಿದಾಗ, ನೀನು ಈ ಚುನಾವಣೆಗೆ ಮನೆಯಲ್ಲೇ ಇರುವಂತ ಹೇಳಿದ್ರು ಸತ್ಯ ಅದು.
ಅಂದರೆ ಇವರು ಅವ್ರು ಹೇಳಿರೋ ಅರ್ಥ ಏನಂದ್ರೆ, ಈ ಚುನಾವಣೆ ಸುಮ್ಮನೆ ಇದ್ಬಿಡು, ಮುಂದೆ ಇನ್ನೂ ಒಳ್ಳೆಯ ಕಾಲ ಬರ್ತಾ ಇದೆ, ನಾಳೆ ಬೆಳಗ್ಗೆ ನೀವೆಲ್ಲ ನಮ್ಮ ಜೊತೆ ಕಷ್ಟ ಕಾಲದಲ್ಲಿ ಇದ್ದೋ ನೀವು ಬಚ್ಚೇಗೌಡರು ಪ್ರಾಮಾಣಿಕರು, ಮತ್ತು ಯಾವುದೇ ಹಣ ಅದು ಇದು ಬಂದಾಗ ನಮ್ಮ ಪಕ್ಷ ಬಿಟ್ಟು ಹೋಗಲಿಲ್ಲ, ಹಣದಾಸೆ ತೋರಿಸಿದಾಗನು ಯಾವತ್ತೂ ಅವರು ಮಾರ್ಕೊಳೋ ವ್ಯಕ್ತಿ ಅಲ್ಲ. ನಾವೊಂದು ಮಾತು ಹೇಳಿದ್ರು ಬಚ್ಚೇಗೌಡರು, ನಾನು ಈ ನನ್ನ ಕರೆನ್ಸಿ, ನನ್ನ ಕೊಳ್ಳುವಂಥ ಕರೆನ್ಸಿ ನಮ್ಮ ಇಂಡಿಯಾದಲ್ಲಿ ಇಲ್ಲ, ಆದ್ದರಿಂದ ನಾನು ಯಾವುದೇ ಕಾರಣಕ್ಕೂ ಪಕ್ಷಾಂತರ ಮಾಡೋದಿಲ್ಲ ಅಂತ ಹೇಳಿದವರು ಇವತ್ತು ಯಾಕೆ ಹೋಗಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಮುಂದಿನ ದಿನಗಳಲ್ಲಿ ಅವ್ರನ್ನ ಕರೆತರುವಂಥ ಪ್ರಯತ್ನ ಮಾಡ್ತೀರಾ ಸರ್?
ನಾನು ಮೊನ್ನೆನೇ ಹೇಳಿದ್ದೀನಿ, ದಯವಿಟ್ಟು ನಿಮ್ಮ ಏನು ನಿಮ್ಮ ಸ್ಥಾನ ಇದೆಯಲ್ಲ, ನಿಮ್ಮ ಚೇರು ಅಂತ ಹೇಳಿದ್ದೀನಿ, ನಿಮ್ಮ ಚೇರ್ಗೆ ನಾನು ಕಾವಲು ಕಾಯ್ತೀನಿ, ನಾನು ನಿಮಗೆ ಅದುವರೆಗೂ ಕಾವಲು ಕಾಯ್ತೀನಿ ನಾನು, ನೀವು ಇವತ್ತಲ್ಲ ನಾಳೆ. ಅವರು ಹೇಳಿದ್ರು, ನೋಡ್ತೀವಪ್ಪ, ಈಗೆಲ್ಲ ಹೋಗಿ ಬಂದವರಿಗೆ ಬೆಲೆ ಜಾಸ್ತಿ, ಅದರಿಂದ ಈಗ ಹೋಗ್ತಾ ಇದ್ದೀವಿ, ಮುಂದೆ ಬರ್ಲಬೋದು, ನನ್ನ ನಿನ್ನ ಪ್ರೀತಿ ವಿಶ್ವಾಸ. ಹೋಗೋವಾಗ ಯಾರೂ ಹೇಳಿಲ್ಲಂತೆ, ತಾಲೂಕಲ್ಲಿ ನನಗೊಬ್ಬನಿಗೆ ಫೋನ್ ಮಾಡಿದ್ದು 1.75 ಗಂಟೆ ಮೊನ್ನೆ, ರೆಡ್ಡಿ ನಾನು ಇವತ್ತು ಕಾಂಗ್ರೆಸ್ ಸೇರಕ್ಕೆ ಹೋಗ್ತಾ ಇದ್ದೀನಿ, ನಿನ್ಗೊಬ್ಬನಿಗೆ ಹೇಳ್ಬೇಕು ಅನಿಸ್ತಪ್ಪ, ನಾನು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ನನ್ನ ಮೇಲೆ ಅಷ್ಟು ಗೌರವ, ನಾನು ಅವ್ರ ಸಂಬಂಧ ತಂದೆ ಮಗನ ಸಂಬಂಧ, ಎಷ್ಟು 20 ವರ್ಷದಿಂದ ಅವ್ರ ಜೊತೆಯಲ್ಲಿದ್ದೆ, ಯಾವುದು ಸಣ್ಣ ವಿಷಯಕ್ಕೂ ನಾನು ಕೋಪ ಮಾಡ್ಕೊಂಡಿಲ್ಲ, ಅವರು ನನ್ನ ಮೇಲೆ ಕೋಪ ಮಾಡ್ಕೊಂಡಿಲ್ಲ, ಅಷ್ಟು ಪ್ರೀತಿ ವಿಶ್ವಾಸ. ಅವ್ರೇನು ಹೇಳಿದ್ರು ಅಂದರೆ, ರಾಜಕೀಯ ಬಿಟ್ಬಿಡೋಣ, ನನ್ನ ನಿನ್ನ ಪ್ರೀತಿ ವಿಶ್ವಾಸ ಹೀಗೆ ಉಳಿಸ್ಕೊಂಡು ಹೋಗೋಣ ಅಂತ ಹೇಳಿದ್ದಾರೆ. ನಾನು ಖಂಡಿತ ಆ ಒಂದು ವಿಶ್ವಾಸಕ್ಕೆ ನಾನು ಅರ್ಹನು, ಮತ್ತು ಅವ್ರಿಗೆ ನಾನು ನನ್ನ ಪಾದ ಪೂಜೆ ಮಾಡ್ಕೊಂಡು ನಾನು ಇರ್ತೀನಿ. ರಾಜಕೀಯದಲ್ಲಿ ಮಾತ್ರ ಅವ್ರ ಮಾತು ಕೇಳಲಿಲ್ಲ, ದಯವಿಟ್ಟು ಅವರು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ, ಅವ್ರನ್ನ ಕ್ಷಮೆ ಕೋರ್ತೀನಿ. ಅವ್ರು ಹಠೆ ಬಿಟ್ಟಿದ್ರಿಂದ ಅವ್ರು ನಮ್ಮ ಪಕ್ಷದಲ್ಲೇ ಇದ್ದಿದ್ದಿದ್ರೆ, ಅವ್ರು ನಿನ್ನ ಮನೆಯಲ್ಲಿ ಇರುವಂತ ಇದ್ದೆ, ರಾಜಕೀಯ ನಿವೃತ್ತಿ ಹೊಂದೋಣ ಅನ್ನೋದ್ರು ನಾನು ಅಂದ್ಕೊತಾ ಇದ್ದೆ. ಕಾಂಗ್ರೆಸ್ ಹೋದ್ರಲ್ಲ, ನನಗದು ಸಮಾಧಾನ ಆಗಿದೆ.